Welcome back to my channel ನನ್ನ ಸ್ನೇಹಿತರೆ. ಇವತ್ತೇನಪ್ಪ ವಿಶೇಷವಾಗಿ ಅಂತಂದರೆ ಒಂದು ಚಿಕನ್ ರೆಸಿಪಿ ಕಣ್ರಿ, ಅದು ಸಹ ಕಾಯಿ ಹಾಲು ಹಾಕಿ ಅದಕ್ಕೆ ಬೇಕಾದಂಥ ಪದಾರ್ಥ. ಇದೊಂದು ಸಲ ಮಾಡಿಬಿಟ್ರೆ ನೀವು ಪದೇ ಪದೇ ಇದನ್ನೇ ಮಾಡ್ತಾ ಇರ್ತೀರ, ಇನ್ನು ಬಾಕಿ ಚಿಕನ್ ಗ್ರೇವಿ ಎಲ್ಲ ಮರ್ತೇ ಹೋಗ್ತೀರ ಕಣ್ರೆ. ಇವಾಗ ಅದಕ್ಕೆ ಬೇಕಾದಂಥ ಪದಾರ್ಥಗಳು, ಇಲ್ಲಿ ನಾನು ಒಂದು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಮೂರು ಮೀಡಿಯಮ್ ಸೈಜ್ ಟೊಮೊಟೊ, ಹಾಗೆ ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು. ಇಲ್ಲಿ ಇಟ್ಕೊಳ್ಲಿಕ್ಕೆ ಜಾಗನೇ ಇಲ್ಲ, ಅದಕ್ಕಾಗಿ ಇಲ್ಲಿ ನೋಡಿ, ಇದು ಖಾರಕ್ಕೆ ತಕ್ಷಣ ಅಷ್ಟು ಖಾರದ ಪುಡಿ, ಧನಿಯಾ ಪುಡಿ, ಚಿಕನ್ ಮಸಾಲ, ಹಾಗೆ ಇಲ್ಲಿ ಕಾಯಿ ಹಾಲು ಸ್ನೇಹಿತರೆ. ಅರ್ಧ ಹೋಳಲ್ಲಿ ಎರಡು ಟೈಮು ನೀರಾಕಿ ಗಟ್ಟಿ ಹಾಲು, ತೆಳು ಹಾಲು ಎರಡೂ ಸೇರಿಸಿ ತೊಗೊಂಡಿದ್ದೇನೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇಲ್ಲಿ ಎಷ್ಟು ಶುಂಠಿ ಹಾಕ್ಕೊಂಡಿದ್ದೀನೋ ಅಷ್ಟೇ ಸಮ ಪ್ರಮಾಣದಲ್ಲಿ ಬೆಳ್ಳುಳ್ಳಿನೂ ಸಹ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಇಲ್ಲಿ ಇಡ್ಲಿಕ್ಕೆ ಪ್ಲೇ ಪ್ಲೇಸ್ ಇಲ್ಲದೆ ಇರೋ ಕಾರಣ ಕೆಲವೊಂದು ಪದಾರ್ಥಗಳನ್ನೆಲ್ಲ ರೆಸಿಪಿ ಮಾಡ್ತಾ ಮಾಡ್ತಾ ಹಾಕ್ತೇನೆ, ಮಧ್ಯದಲ್ಲಿ ವೀಡಿಯೋನ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ನೋಡಿ. ಇವಾಗ ಫಸ್ಟು ಚಿಕನ್ನ ಒಗ್ಗರಣೆ ಹಾಕ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಬಾಣಲಿ ಇಟ್ಟು ಒಂದು ಎರಡರಿಂದ ನಾಲ್ಕು ಸ್ಪೂನಷ್ಟು, ದೊಡ್ಡ ಸೌಟಲ್ಲಿ ಒಂದೂವರೆ ಸೌಟಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಕಣ್ರಿ. ಅದಕ್ಕೆ ಇಲ್ಲೊಂದು ಮೂರು ಪೀಸ್ ಚಕ್ಕೆ, ಎರಡು ಏಲಕ್ಕಿ, ಆರರಿಂದ ಏಳು ಲವಂಗನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಆಲ್ರೆಡಿ ಕಾದಿದೆ. ಈಗ ಅದೇ ಇದಕ್ಕೆ ಹೆಚ್ಚಿರೋಂಥ ಈರುಳ್ಳಿ ಇತ್ತಲ್ಲ, ಈರುಳ್ಳಿನೂ ಸಹ ಹಾಕಿದ್ದೇನೆ. ಹಾಗೆ ಇದು ಗೋಲ್ಡನ್ ಫ್ರೈ ಆಗಲಿ ಸ್ನೇಹಿತರೆ. ಸ್ವಲ್ಪ ಉಪ್ಪನ್ನ ಹಾಕೊಳ್ಳೋಣ, ಈರುಳ್ಳಿ ಬೇಗ ಫ್ರೈ ಆಗುತ್ತೆ. ನೋಡಿ ನೋಡಿ ಸ್ನೇಹಿತರೆ, ಈರುಳ್ಳಿ ಒಳ್ಳೆ ಗೋಲ್ಡನ್ ಫ್ರೈ ಆಗಿದೆ ಕಣ್ರಿ. ಈಗ ಒಂದು ಟೀ ಸ್ಪೂನಷ್ಟು ಅರಿಶಿನ ಹಾಕೊಳ್ಳೋಣ. ಹಾಗೆ ಒಂದು ದೊಡ್ಡ ಸ್ಪೂನಷ್ಟು, ನೋಡಿ ಈ ಸ್ಪೂನ್ ಈ ಸ್ಪೂನಲ್ಲಿ ಎರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಳ್ಳೋಣ. ಹಾಗೆ ಶುಂಠಿ ಬೆಳ್ಳುಳ್ಳಿದು ಹಸಿ ವಾಸನೆ ಹೋಗಬೇಕು. ನೋಡಿ ಸ್ನೇಹಿತರೆ, ಶುಂಠಿದೆಲ್ಲ ಹಸಿ ವಾಸನೆ ಹೋಗಿದೆ ಕಣ್ರಿ. ಈಗ ಚಿಕನ್ ಏನಿತ್ತು ಆ ಚಿಕನ್ನು ಸಹ ಹಾಕೊಳ್ಳೋಣ. ಹಾಕೊಂಡು ಈ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಹಾಕೊಳ್ಳೋಣ ಸ್ನೇಹಿತರೆ. ಏನಕ್ಕೆ ಅಂದರೆ ಈ ಚಿಕನ್ನಿಂದೆಲ್ಲ ನೀರು ಬಿಟ್ಕೊಳ್ಳುತ್ತೆ, ಆ ನೀರೆಲ್ಲ ಬಿಟ್ಕೊಂಡು ಆ ನೀರೆಲ್ಲ ಹಿಂಗಬೇಕು, ಅಲ್ಲಿವರೆಗೂ ಫ್ರೈ ಮಾಡೋಣ. ಆ ಚಿಕನ್ ಫ್ರೈ ಹಾಕ್ತಾ ಇದ್ದಂಗೆನೆ ನಾವು ಪುದೀನ ಸೊಪ್ಪು ಏನಿಟ್ಕೊಂಡಿದ್ವೋ ಆ ಪುದೀನ ಸೊಪ್ಪನ್ನು ಹಾಕೋಣ. ಅದು ಸಹ ಆ ಎಣ್ಣೆಲೇನೆ ಫ್ರೈ ಆಗಬೇಕು.
ಹಾಗೆ ಸ್ವಲ್ಪ ಕಸೂರಿ ಮೇಥಿ, ಇದನ್ನು ಎಣ್ಣೆಯಲ್ಲೇ ಫ್ರೈ ಆಗಿ ಒಳ್ಳೆ ಘಮ ಬರಲಿ. ಅದೊಂದೆರಡು ಸಲ ಟಾಸ್ ಮಾಡ್ತಿದ್ದಂಗೆ ಸ್ನೇಹಿತರೆ, ನಾವಿಲ್ಲಿ ಹೆಚ್ಚಿರೋಂಥ ಟೊಮೊಟೊ ಏನಿದೆಯೋ ಆ ಟೊಮೊಟೊನು ಹಾಕೋಣ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಹ ಹಾಕೋಣ. ಇನ್ನು ಉಳಿದಿದ್ದು ಲಾಸ್ಟಲ್ಲಿ ಫೈನಲ್ ಟಚಪ್ ಅಂತ ಹಾಕೊಂಡಿಟ್ಕೊಳ್ಳೋಣ. ಇವಾಗ ಟೊಮೊಟೊ ಎಲ್ಲ ಚೆನ್ನಾಗಿ ಇದ್ರೊಳಗೆ ಫ್ರೈ ಆಗಬೇಕು ಸ್ನೇಹಿತರೆ, ಮೆತ್ತಗಾಗಬೇಕು, ಎಲ್ಲ ಬೇಯಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡೋಣ. ನೋಡಿ ಸ್ನೇಹಿತರೆ, ಟೊಮೊಟೊ ಎಲ್ಲ ಮುಕ್ಕಾಲು ಭಾಗ ಫ್ರೈ ಆಗಿದೆ ಕಣ್ರಿ. ಈಗ ಖಾರದ ಪುಡಿ, ಧನಿಯಾ ಪುಡಿ, ಚಿಕನ್ ಮಸಾಲ ಏನಿತ್ತೋ ಅದು ಸಹ ಹಾಕೊಳ್ಳೋಣ. ಈ ಸ್ಟೇಜಲ್ಲಿ ನಾವು ಫ್ಲೇಮ್ನ ಮೀಡಿಯಮ್ ಫ್ಲೇಮ್ ಮಾಡಿ ಇಟ್ಕೋಬೇಕು, ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಇಲ್ಲಾಂದರೆ ಮಸಾಲೆ ಎಲ್ಲ ಸೀದೋಗ್ತದೆ. ಹಾಗೆ ಸ್ನೇಹಿತರೆ, ಒಣ ಮಸಾಲೆ ಎಲ್ಲ ಫ್ರೈ ಮಾಡಿದ್ಮೇಲೆ ಒಂದು ಲೋಟದಷ್ಟು ನೀರು ಹಾಕ್ಕೊಳ್ಳೋಣ ಇದಕ್ಕೆ. ಈಗ ಈ ಮೀಡಿಯಮ್ ಫ್ಲೇಮಲ್ಲೇ ಇದೆ ಸ್ನೇಹಿತರೆ. ಇವಾಗ ಇನ್ನೂ ಲೋ ಫ್ಲೇಮ್ ಮಾಡ್ಕೊಳ್ಳಿ. ನೀರು ಹಾಕ್ಬಿಟ್ಟು ಏನಕ್ಕೆ ಕಾಯಿ ಹಾಲು ಹಾಕ್ತಾ ಇರೋದು ಅಂದರೆ, ಬಿಸಿಲಿ ಹಾಕಿದ್ರೆ ಕಾಯಿ ಹಾಲು ಒಡೆಯೋಂಥ ಚಾನ್ಸಸ್ಸು ತುಂಬ ಇರುತ್ತೆ. ಹಾಗಾಗಿ ಮತ್ತು ಮೀಡಿಯಮ್ ಫ್ಲೇಮು ಸಹ ಮಾಡ್ಕೋಬೇಕಾಗ್ತದೆ, ಹೈ ಫ್ಲೇಮಲ್ಲಿ ಮಾಡ್ಕೋಬಾರ್ದು, ಹಾಲು ಒಡೆಯುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ಇನ್ನು ಇದು ಮೀಡಿಯಮ್ ಫ್ಲೇಮಲ್ಲೇ ಬೇಯಬೇಕಿದು, ಲೋ ಫ್ಲೇಮಲ್ಲಿ ಬೇಯಲಿ. ಬರೀ ಇದು ಕಾಯಲ್ಲ, ಕಾಯಿ ಸಹ ಕಾಯಿ ಜೊತೆ ಗಸಗಸೆನೂ ಹಾಕ್ಕೊಂಡು ನಾನು ಅರ್ಧ ಹೋಳು ಕಾಯಿಗೆ ಒಂದು ಸ್ಪೂನಷ್ಟು ಗಸಗಸೆ ಹಾಕ್ಕೊಂಡು ಕಾಯಿ ಹಾಲು ತಕ್ಕೊಂಡಿರೋದು ಸ್ನೇಹಿತರೆ, ಅದನ್ನು ಹೇಳೋದು ಮರ್ತೋಯ್ತು. ಈಗ ಇದು ಕುದೀಲಿ. ವಾವ್, ನೋಡಿ ಸ್ನೇಹಿತರೆ, ಚಿಕನ್ನು ರೆಡಿಯಾಗಿದೆ ಕಣ್ರಿ. ಇದು ಇವಾಗ ಈ ಸ್ಟೇಜಲ್ಲಿ ನೀವೇನಾದರೂ ಉಪ್ಪು ಖಾರ ಏನಾದರೂ ಬೇಕಿದ್ದರೂ ಸಹ ಹಾಕೋಬೋದು. ನಾನು ಹಾಕಿರೋ ಅಂತೆಲ್ಲ ಕರೆಕ್ಟಾಗಿದೆ. ಈಗ ಲಾಸ್ಟ್ ಬಟ್ not least ಕೊತ್ತಂಬರಿ ಸೊಪ್ಪು ನೀವು ಬೇಕಿದ್ದರೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ನನಗೆ ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋದು ತುಂಬ ಹಿಡಿಸ್ತದೆ, ಅದಕ್ಕೇ ಇದು ಇವಾಗ ರೆಡಿಯಾಗಿದೆ ಕಣ್ರಿ. ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ನಲ್ಲ ನೋಡಿದ್ರಲ್ಲ ಸ್ನೇಹಿತರೆ, ಕಾಯಿ ಹಾಲು ಚಿಕನ್ ಗ್ರೇವಿ ರೆಡಿಯಾಗಿದೆ ಕಣ್ರಿ. ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆ, ಪೂರಿಗೆ ಒಳ್ಳೆ ಕಾಂಬಿನೇಷನ್ ಕಣ್ರಿ. ಹಾಗೆ ಈ ರೆಸಿಪಿನ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಬೆಲ್ ಒತ್ತಿ, ಹಾಗೆ ಸಪೋರ್ಟ್ ಮಾಡಿ. Thank you.